ಎಲ್ರಿಗೂ ನಮಸ್ಕಾರ. ನಾನು ಜಾಸ್ತಿ Meeshoದಲ್ಲೇ ಬಟ್ಟೆಯನ್ನು ಪರ್ಚೇಸ್ ಮಾಡೋದು. ನನ್ನ ಮಗಳ ಬರ್ತಡೇಗೆ ಅಂತ ಇದನ್ನು ತರಿಸಿದ್ದೆ. ಕಲರು ಮತ್ತು ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಹಂಗೆ ಇದನ್ನೇನು ವಾಶ್ ಮಾಡಿದರೂ ಕೂಡ ಯಾವುದೇ ಕಾರಣಕ್ಕೂ ಕಲರ್ ಗಿಲರ್ ಏನೂ ಹೋಗೋದಿಲ್ಲ, ತೊಗೋಬೋದು. ಇದು ನನಗೆ ಬಂದುಬಿಟ್ಟು ಐದುನೂರ ಇಪ್ಪತ್ತು ರೂಪಾಯಿ ಬಿತ್ತು. ನಾನು ಏನೇ Meeshoದಲ್ಲಿ ತೊಗೊಳ್ಳಿ ಅಥವಾ ಏನೇ ವೀಡಿಯೋ ಮಾಡಲಿ, ಫಸ್ಟ್ ಒಂದು ಸಾರಿ ವಾಶ್ ಮಾಡ್ತೀನಿ. ಅಂದರೆ ಯೂಸ್ ಮಾಡಿ ವಾಶ್ ಮಾಡಿ ಆಮೇಲೆ ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅದು ಕಲರ್ ಹೋಯಿತು ಅಥವಾ ಏನೋ ಅದು ಡ್ಯಾಮೇಜ್ ಬಂತು ಅಂದರೆ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಯೂಸ್ಫುಲ್ ಆಗಬೇಕಲ್ಲ, ಇದು ಕ್ವಾಲಿಟಿ ಹೇಗಿದೆ ಅನ್ನೋದಾರ ನಮ್ಮ ನೋಡಿ ಯಾರಾದರೂ ಒಬ್ಬರು ತೊಗೊಂಡ್ರೂ ಕೂಡ ಅವ್ರಿಗೆ ಅರ್ಥ ಆಗಬೇಕಲ್ಲ, ಅವ್ರು ಚೆನ್ನಾಗಿದೆ ಅಂದರು ಬಟ್ ಇದು ಚೆನ್ನಾಗಿಲ್ಲ ಅಂತಂದರೆ. ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡ್ರೆಸ್ಸು. ಆಮೇಲೆ ಆಮೇಲೆ ಸೆಕೆಂಡ್ ಒಂದು ಡ್ರೆಸ್ ತೊಗೊಂಡೆ. ಇದು ಮಾತ್ರ ನನಗೆ ಅದು ಬಾರ್ಡ್ರು ಮತ್ತು ಅದರೊಳಗಿರುವಂಥ ಡಿಸೈನು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದೇ ಈಗ ಇದನ್ನು ಎಷ್ಟು ಸಲ ಯೂಸ್ ಮಾಡಿದ್ದೀನಿ ನಾನು, ಮೂರು ನಾಲ್ಕು ಸಲ ಯೂಸ್ ಮಾಡಿದ್ದೀನಿ. ಮತ್ತು ಒಂದು ಎರಡು ಮೂರು ಸಲ ವಾಶ್ ಮಾಡಿದ್ದೀನಿ, ಏನೇನು ಕಲರ್ ಹೋಗಿಲ್ಲ, ಏನೂ ಇಲ್ಲ. ಅಷ್ಟು ಕ್ವಾಲಿಟಿನೂ ಹಾಗೆ ಇದೆ. ಮತ್ತು ಅದ್ರ ಬಟ್ಟೆ ಇದು ಅಂತಾರಲ್ಲ, ಅದು ಕೂಡ ಚೆನ್ನಾಗಿದೆ. ಬಟ್ಟೆನೂ ಕೂಡ ಅದರೊಳಗೆ ಅದ್ರ ಮೇಲಿರುವಂಥ ಡಿಸೈನ್ ಕೂಡ ನನಗೆ ತುಂಬ ಇಷ್ಟ ಆಗಿತ್ತು. ನನ್ನ ಮಗಳಿಗೆ ಮಾತ್ರ ಈ ಡ್ರೆಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಈ ಡ್ರೆಸ್ ಬಂದ್ಬಿಟ್ಟು ಮುನ್ನೂರ ಇಪ್ಪತ್ತು ರೂಪಾಯಿ ಬಿತ್ತು. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೆ ತುಂಬ ಮುದ್ದಾಗಿ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು ಡ್ರೆಸ್ನಾಗ. ನನ್ನ ಮಗಳು ಸ್ಕೂಲ್ ಒಳಗೆ ಏನಾದರೂ ಇತ್ತಪ್ಪ ಅಂದರೆ ಎಲ್ಲ ಮಕ್ಕಳು ಗ್ರ್ಯಾಂಡ್ ಆ್ಯಂಡ್ ಡ್ರೆಸ್ ಹಾಕ್ಕೊಂಬರ್ತಿರ್ತಾವೆ. ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಅಂದರೆ ಎಷ್ಟು ಚೆನ್ನಾಗಿ ಮುದ್ದಾಗಿ ಡ್ರೆಸ್ ಹಾಕ್ಕೊಂಬಂದಿರ್ತಾರೆ. ಬಟ್ ನನ್ನ ಮಗಳು ಗ್ರ್ಯಾಂಡ್ ಆ್ಯಂಡ್ ಡ್ರೆಸ್ ಹಾಕ್ಕೊಂಡೋದ್ರೆ ಅದು ಚುಚ್ಚುತ್ತೆ, ಅದು ನನಗೆ ಆಗಲ್ಲ, ಅದು ನನಗೆ ಬೇಡ ಅನ್ನಕತ್ತಾಳ. ಹಾಗಾಗಿ ನಾನು ಇದನ್ನು ತರಿಸಿದ್ದೆ. ಇದನ್ನು ನನ್ನ ಮಗಳು ಎಷ್ಟು ಸಲ ಹಾಕ್ಕೊಂಡಿಲ್ಲ ಅನ್ನೋದೇ ಗೊತ್ತಿಲ್ಲ. ಒಂದು ಸಣ್ಣದೇನಿದ್ರು ಮೊನ್ನೆ ತಂದಿಯಲ್ಲ ಅದೇ ಸ ಗ್ರ್ಯಾಂಡಾಗಿರೋದು, ಮತ್ತು ಅದಕ್ಕಿಂತ ಗ್ರ್ಯಾಂಡಾಗಿರೋ ಡ್ರೆಸ್ ನನಗೆ ಬೇಡವೇ ಬೇಡ ಅಂತಿರ್ತಾಳೆ ಹಂಗೆ. ಈ ಡ್ರೆಸ್ ಬಂದ್ಬಿಟ್ಟು ಎರಡು ನೂರ ಇಪ್ಪತ್ತು ರೂಪಾಯಿ. ಇದನ್ನು ನನ್ನ ಮಗಳು ಚಿಂಟು ನೋಡುವಾಗ ನೋಡಿರುವಂಥ ಡ್ರೆಸ್ ಅಂತ. ಹಾಗಾಗಿ ನನಗೆ ಈ ಡ್ರೆಸ್ ಬೇಕು ಅಂದರೆ ಬೇಕು. ನನ್ನ ಮಗಳು ಎಷ್ಟು ಚೆನ್ನಾಗಿ ಕೇಳ್ತಿರ್ತಾಳೆ ಅಂದರೆ ಚಿಟ್ಟೆ ಡ್ರೆಸ್ ಬೇಕು ನಂಗೆ, ಚಿಟ್ಟೆ ಡ್ರೆಸ್ಸು ಅಂತಂದು. ನನ್ನ ಮಗಳಿಗೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡ್ರೆಸ್ಸು. ಈ ಫೋಟೋನು ಒಂದು ಹಾಕಿರ್ತೀನಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಎರಡು ನೂರ ಇಪ್ಪತ್ತು ರೂಪಾಯಿ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದ್ರೊಳಗೆಲ್ಲ ಕೊಟ್ಟಿರುವಂಥ ಸಣ್ಣ ಸಣ್ಣ ಹೂವೆಲ್ಲ ನಂಗೆ ತುಂಬ ಇಷ್ಟ. ಅದು ನನ್ನ ಮಗಳಂತೂ ಇದನ್ನು ನೈ ಒಂದೊಂದು ಸಲ ಏನೂ ಇರೋದೇ ಇಲ್ಲ, ಆದರೂ ನೈಟ್ ಒಂದು ಸಲ ಹಾಕ್ಕೊತೀನಮ್ಮ. ನಾನು ಸ್ಕೂಲ್ಗೆ ಹೋದಾಗಂತೂ ಹಾಕ್ಕೊಳ್ಳೋದಕ್ಕೆ ಆಗಂಗಿಲ್ಲ, ಯೂನಿಫಾರ್ಮ್ ಇರುತ್ತೆ. ಹಾಗಾಗಿ ಬಂದ ಕೂಡಲೇ ಒಂದು ಸಲ ಹಾಕ್ಕೊತಾಳೆ. ಇಲ್ಲಾಂದ್ರೆ ನೈಟ್ ಮಲ್ಕೊಳ್ಳುವಾಗಾದ್ರೆ ಇದನ್ನು ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಅಂದ್ರೆ ಅಷ್ಟು ಇಷ್ಟ ಆಗೈತೆ ಅವಳಿಗೆ ಇದು ಡ್ರೆಸ್ಸು. ಕ್ವಾಲಿಟಿನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗೈತಿ.